ಹಾಯ್ ವಿಹಾನು, ಹಾಯ್ ಮಾಡು, ಹಾಯ್ ಮಾಡಣ್ಣ, ಯೂಟ್ಯೂಬಿಗೆ ಹಾಯ್ ಮಾಡಣ್ಣ, ಹಾಯ್ ಹೇಳು, ಎಲ್ರಿಗೂ ಹಾಯ್ ಹೇಳಣ್ಣ, hi hi hi, welcome back to my YouTube channel Bindu Kerala ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ ಹೇಳಣ್ಣ. Hi, welcome back to my YouTube channel friends. ಇವಾಗ ನಾನು ಆಲ್ಮೋಸ್ಟ್ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಸೊ ಅದಕ್ಕೆ ಇವಾಗ ನಾನು ಬಿಸಿನೀರು ಮಾಡಬೇಕು, ವಿಹಾನ್ಗೆ ಬಿಸಿನೀರು ಮಾಡಬೇಕು. ಸೊ ಇವನ್ನ ಎಲ್ಲಿ ಕುಂದ್ರಿಸಿದ್ದೀನಿ ನೋಡಿ, ನೀವು ನೋಡ್ತಾ ಇರ್ಬೋದು. ಇವನ್ನ ಒಂದು ನಿಮಿಷ, ಸೈಕಲಲ್ಲಿ ಕುಂದಿಸಿದ್ದೀನಿ ನನ್ನ ವಿಹಾನನ್ನ. ಹೌದಾ ಅಮ್ಮ ಅಲ್ಲೇ ಕಟ್ಟೆ ಬಿಟ್ಟಿದ್ರಲ್ಲ ನಿಮ್ಮನ್ನ, ಹೌದಲ್ಲ? ವಿಹಾನಲ್ಲಿ ಕಟ್ಟಾಕ್ಬಿಟ್ಟಿದ್ದೀನಿ ನಾನು. ಈಗ ಅವನ್ನ ನಾನು ನಾನು ಆ ಕಡೆ ಹೋದ್ರೆ ಅಳ್ತಾನೆ ನೋಡಿ ಅವನು. ಅವನಿಗೆ ಬೋರ್ ಆಗುತ್ತೆ, ಅವನ ಮನೆಯೆಲ್ಲ ಫುಲ್ ಅಡ್ಡಾಡ್ಬೇಕು. ಇವಾಗ ನನಗೆ ಕೆಲಸ ಇರೋದ್ರಿಂದ ಇವಾಗ ನನಗೆ ಕೆಲಸ ಇರೋದ್ರಿಂದ ನಾನು ಕೆಲಸ ಮಾಡಿಕೊಳ್ಳುವಾಗ ಈ ತರ ಕುಂದ್ರಿಸ್ಬಿಡ್ತೀನಿ. ಯಾಕಂದ್ರೆ ಅವನು ಮಣ್ಣು, ಅದ ಇಲ್ಲಿ ಸ್ವಲ್ಪ ಮಣ್ಣಿದೆ, ಅದನ್ನ ತಿಂತಾನೆ. ಅದನ್ನ ತೆಗಿಯೋದು, ಇದನ್ನ ತೆಗಿಯೋದು, ಇದನ್ನ ಬಾಯಲ್ಲಿ ಇಟ್ಕೊಳೋದು, ಹಂಗೆಲ್ಲ ಮಾಡ್ತಾನೆ. ಸೊ ಅದರಿಂದ ನಾನು ಇವನ್ನ ಈ ಸೈಕಲಲ್ಲಿ ಕುಂದಿಸ್ಬಿಡ್ತೀನಿ. ಕುಂದ್ರಿಸಿ ನಾನು ನನ್ನ ಕೆಲಸ ಮಾಡ್ಕೊತೀನಿ. ಸೊ ಇವಾಗ ಸ್ವಲ್ಪ ಲೇಟಾಗಿ ಎದ್ಬಿಟ್ಟಿದ್ದೀನಿ, ಹಾಗಾಗಿ ವಿಹಾನ್ಗೆ ಬಿಸಿನೀರು ಮಾಡೋಕ್ಕಿಟ್ಟು ಕಸ ಹೊಡೆದು ಸ್ವಲ್ಪ ಬಟ್ಟೆ ಎಲ್ಲ ತೊಳಿಬೇಕು. ಆಮೇಲೆ ಇವನ್ ಸ್ನಾನ ಮಾಡಿಸಿ, ನಾನು ಸ್ನಾನ ಮುಗಿಸಿ ಮತ್ತೆ ಇನ್ನು ಬ್ರೇಕ್ಫಾಸ್ಟ್ ಇವನಿಗೆ ಏನಾದ್ರು ನೀರು ದೋಸೆ ಎಂತಾದ್ರು ಮಾಡ್ಕೊಡ್ಬೇಕು. ಸೊ ಇವಾಗ ಫುಲ್ ಏನಂತೀರ ಟೈಮ್ ಇಲ್ಲ. ಸೊ ಬನ್ನಿ, ಇವಾಗ ನಾನು ಯಾವ್ಯಾವ ಕೆಲಸ ಮಾಡ್ತೀನಿ ಅಂತೇಳಿ ಎಲ್ಲ ತೋರಿಸ್ತೀನಿ, ನಾನು ಹೇಗೆ ಕೆಲಸ ಮಾಡ್ತೀನಿ ಅಂತೇಳಿ. ಯಾ ಬನ್ನಿ, ಇವತ್ತಿನ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಹಾನ್ ಬೋರತ್ತ? ಹಾ, ನಿಮ್ಗೆ ಬೋರತ್ತ? ಹೌದಾ? ಎಲ್ಲಿ ನನಗೆ ಬಿಡಿಸ್ನಿ, ನಾವು ಆಟಾಡಗು. ಆ ನಮ್ಗೆ ಆಟಾಡಗು, ನಮ್ಗೆ ಬೋರತ್ತಮ್ಮ, ಬಿಡಿಸ್ನಿ ಅಂತೇಳು. ಬಿಡಿಸ್ನಿ, ನಮ್ಗೆ ಬೋರತ್ತು ಅಲ್ಲ? ಬೋರತ್ತ ನಿಮ್ಗೆ? ಬೋರತ್ತ ನಿಮ್ಗೆ? ಎಂತನ ಕಾಣ್ತಿದ್ದು ವಿಹಾನ ಬೇಬಿ, ಎಂತನ ಕಾಣ್ತಿದ್ದು ನೀವು? ಮಾತಾಡಿ. Hi hi.
ಸಾಧಾರಣ ನಾನು ಕೈಯಲ್ಲೇ ನೆಲ ಒರೆಸೋದು. ಇವತ್ತು ಟೈಮ್ ಇರಲಿಲ್ಲ ಅಂತೇಳಿ ನಾನು ಇವತ್ತು ಕೋಲಲ್ಲಿ ಒರೆಸ್ತಾ ಇದ್ದೀನಿ. ಸೊ ಏನಾದರೂ ಒಂದು ಕೆಲಸ ಆಗಬೇಕಲ್ಲ, ಬೇಗ ಆಗಬೇಕಂದ್ರೆ ಯಾವ್ದಾದ್ರು ಈಸಿ ಕೆಲಸ ನೋಡ್ಕೊಳ್ಳೇಬೇಕು. ಇವತ್ತು ಲೇಟಾಗಿ ಎದ್ದೇ ಎದ್ದಿರೋದ್ರಿಂದ ಕೋಲಲ್ಲೇ ಒರೆಸ್ತಾ ಇದ್ದೀನಿ. ಇಹಾನು ಎದ್ರೆ ನೀವು ಬನ್ನಿ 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 ಬನ್ನಿ, ಓರಿ ಗುಂಡಣ್ಣ ಬನ್ನಿ ಬನ್ನಿ. ಓ ದೇವರು, ಹ್ಮ್ ಎದ್ದಾಯ್ತಾ? ಇವನು ಮತ್ತೆ ಮಲ್ಕೊಂಡಿದ್ದ, ಬೆಳಗ್ಗೆ ಎದ್ದು ಮತ್ತೆ ಮಲ್ಕೊಂಡ. ನಾನು ಅಷ್ಟರಲ್ಲೇ ಕಸ ಹೊಡೆದು ನೆಲ ಒರೆಸ್ಬಿಟ್ಟೆ, ಹಾಗೆ ಸ್ವಲ್ಪ ಬಟ್ಟೆನ ತೊಳ್ಬಿಟ್ಟೆ. ಇವಾಗ ಇವನ್ನ ಸ್ನಾನ ಮಾಡಿಸೋ ಟೈಮು, ವಿಹಾನನ ಸ್ನಾನ ಮಾಡಿಸೋ ಟೈಮು ಅಲ್ಲಣ್ಣ. ಎಂತಕ್ಕೆ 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 ಆಟ ಮಾಡೋದೆಂತಕ್ಕೆ? ಆ ಆಟ ಮಾಡ್ತಿದೆ ಎಂತ ಕಣ್ಣ? ವಿಹಾನು ಗುಡು ಗುಡು ಗುಂಡಣ್ಣ, ವಿಹಾನು ಕಂದಣ್ಣ, ಗುಡು ಗುಡು ಗುಂಡ. ಓ ಇಲ್ಲಪ್ಪ, ಇಲ್ಲ ಇಲ್ಲ, ಆಯ್ತು ಬಾ. ಸೊ ನಾನು ಸ್ನಾನಕ್ಕೆ ಹೋಗ್ಬೇಕಾದ್ರೆ ಇವನಿಗೆ ಲೋಷನು ಮತ್ತು ಪೌಡ್ರು ಆ್ಯಂಡ್ ಡ್ರೆಸ್ಸಸ್ ಎಲ್ಲ ತೆಗೆದು ಇಟ್ಬಿಟ್ಟಿದ್ದೀನಿ. ಇಟ್ಬಿಟ್ಟು ಇವಾಗ ಇವನಿಗೆ ವಿಹಾನಿಗೆ ಸ್ನಾನ ಮಾಡಿಸ್ಬೇಕು. ಬಿಸಿನೀರು ಸ್ನಾ ಬಿಸಿನೀರಾಗಿದೆ. ಸೊ ಬಿಸಿನೀರು ರೆಡಿ ಇದೆ ಆ್ಯಂಡ್ ಸೋಪ್ ಇದೆ. ಇವಾಗ ಸ್ವಲ್ಪ ಬಟ್ಟೆ ತೊಳೆದೆ, ಇನ್ನೂ ಸ್ವಲ್ಪ ಬಾಕಿ ಇದೆ, ಅದನ್ನು ತೊಳಬೇಕು. ಸೊ ಮತ್ತೆ ಸಿಗೋಣ. ವಿಹಾನನ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ಏನೋ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡೆ, ವಡೆ ಮಾಡೋಣ ಅಂತೇಳಿ. ಬಾಳೆಕಾಯಿ ಇತ್ತು, ಸೊ ಬಾಳೆಕಾಯಿ ಬಜ್ಜಿ ಮಾಡಿದೆ. ಒಂದು ಆ ಕಡೆ ಪಕ್ಕದಲ್ಲೇ ಅನ್ನಕ್ಕೆ ಇಟ್ಟಿದ್ದೀನಿ. ಸೊ ಫಸ್ಟ್ ನಾನು ಸಾಂಬಾರು ಮಾಡಿದೆ, ಪಲ್ಯ ಮಾಡಿದೆ, ಆಮೇಲೆ ಅನ್ನಕ್ಕಿಟ್ಟೆ. ನಾರ್ಮಲ್ ಅಕ್ಕಿ ಅಲ್ವಾ, ಸ್ವಲ್ಪ ಬೇಗ ಬೇಯುತ್ತೆ ಅಂತ ಬಿಟ್ಟು ನಾನು ಲಾಸ್ಟಿಗೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಊಟಕ್ಕೆ ಆಗುವಾಗ ಇನ್ನೇನು ಅನ್ನ ಬೇಯಿತು ಅನ್ನೋದ್ರೊಳಗೆ ನಾನು ಬಾಳೆಕಾಯಿ ಬಜ್ಜಿ ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು.
ಮಧ್ಯಾಹ್ನದ ಊಟ ಇದಾಗಿತ್ತು, ಬಾಳೆಕಾಯಿ ಸಿಪ್ಪೆಯ ಪಲ್ಯ ಆ್ಯಂಡ್ ಸಾಂಬಾರ್ ಮತ್ತು ಬಾಳೆಕಾಯಿ ಬಜ್ಜಿ. ಫ್ರೆಂಡ್ಸ್, ನೋಡ್ತಿರ್ಬೋದು ಇಲ್ಲೆಲ್ಲ ಎಷ್ಟು ಬಿಸಿಲಿದೆ ಅಂತೇಳಿ. ಮಳೆಗಾಲದಲ್ಲೂ ಇಷ್ಟೊಂದು ಬಿಸಿಲಿರೋದಂದ್ರೆ ನಮ್ಮ ತ್ರಿಶೂರಲ್ಲಿ ಮಾತ್ರ. ಸೊ ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ಒಣಗಾಕಿದ್ರೆ, ಬೆಳಗ್ಗೆ ಒಣಗಾಕಿದ್ರೆ ಸಂಜೆ ಒಳಗೆ ಒಣಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು, ಮಳೆ ಬಂದಿರೋ ರೀತಿ ಏನಾದ್ರು ಇದೆನಾ ನೋಡಿ. ಹಾಂ, ಒಂಚೂರು ಏನೂ ಇಲ್ಲ, ಎಲ್ಲ ಫುಲ್ಲು ಎಲ್ಲ ಒಣಗೋಗ್ಬಿಟ್ಟಿದೆ ನೆಲ ಎಲ್ಲ, ಅಷ್ಟು ಬಿಸಿಲು ಬಂದಿದೆ. ಫ್ರೆಂಡ್ಸ್, ಇವಾಗ ಕೆ ಪಿ ಮಲ್ಕೊಂಡಿದ್ದಾರೆ. ಯಾ ನಾನಿವಾಗ ಬಟ್ಟೆ ತೊಳೆದಾಕಿ ಆಯಿತು, ಒಳ್ಳೆ ಬಿಸಿಲಿದೆ ಅಂತೇಳಿ. I hope ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.